ಖರಾಬ್ ಭೂಮಿ ನೋಡ್ಕೊಂಡೆ ತಪ್ಪ?
ಅದು ನನ್ನ ದೃಷ್ಟಿಯಲ್ಲಿ ತಪ್ಪೇ. ಅಲ್ಲಿ ವಿಮಾನ ನಿಲ್ದಾಣವಾದರೆ ನಮ್ಮ ಊರು ದೊಡ್ಡ ಸಿಟಿ ಆಗುತ್ತದೆ. ಆ ರೈತರ ಮನೆಯಲ್ಲಿ ಒಬ್ಬನಿಗೆ ನೌಕರಿ ಸಿಗುತ್ತದೆ. ಇವನಿಗೇಕೆ ಬೇಕಣ್ಣ ಅದರ ಚಿಂತೆ? ಕುರಿ ಕಾಯುವುದಷ್ಟೇ ಇವನ ಕೆಲಸ.
ತಮ್ಮ, ಅದೇ ಗೋಮಾಳ ಇಲ್ಲ ಅಂದ ಮೇಲೆ ನಾನು ಕುರಿ ಎಲ್ಲಿ ಮೇಯಿಸಬೇಕಪ್ಪ?
ಅಣ್ಣ, ಇವನ ಮಾತು ಮಿತಿ ಮೀರಿ ಹತ್ತಿತು. ಅದನ್ನು ಕೇಳುತ್ತಾ ನೀ ಸುಮ್ಮನೆ ನಿಂತಿರಲ್ಲ. ನೀನು ಇವನಿಗೆ ಸರಿಯಾಗಿ ತಿದ್ದಿ ಹೇಳಿ ಆ ಗೌಡ್ರ ತಂಟೆ ಬಿಡಿಸು. ಇಲ್ಲ ಅಂದ್ರೆ
ಅಂದರೆ ನಿನ್ನ ಅವನ ಮಾತು ಕೇಳಿ ನಾನು ಕುರಿ ಮಾರಬೇಕೆ? ಆ ತಪ್ಪಾಯಿತೆಂದು ಆ ಗೌಡನ ಕಾಲಿಡಿದು ಕ್ಷಮೆ ಕೇಳಬೇಕೆ?
ಹೌದು, ಇವು ಎರಡರಲ್ಲಿ ಒಂದು ಆಗ್ಲೇಬೇಕು.
ಸಾಧ್ಯವಿಲ್ಲ ಶಶಿಧರ, ನೀನು ಸರಿಯಾಗಿ ಮಾತನಾಡು. ಈ ವಿಷಯದಲ್ಲಿ ಎಂ ಎಲ್ ಎ ಆದರೂ ಸರಿ, ಮಂತ್ರಿ ಆದರೂ ಸರಿ, ನಾನು ಯಾರ ಮಾತನ್ನು ಕೇಳುವುದಿಲ್ಲ. ನನ್ನ ತಮ್ಮ ಸಾಲಿ ಕಲಿತು ಸಾಹೇಬನಾಗಲಿ ಅಂದರೆ ನನಗೆ ಬುದ್ಧಿ ಹೇಳಲು ಬರ್ತೀಯ? ಈ ಮಾತನ್ನು ನೀನಲ್ಲದೆ ಬೇರೆ ಯಾರಾದರೂ ಆಡಿದ್ದರೆ ಅಂದಿನ ವೀರ ಸಿಂಧೂರು ಲಕ್ಷ್ಮಣ ಆ ಗೌಡನ ರುಂಡ ಕಡಿದ ಹಾಗೆ ನಿನ್ನ ರುಂಡವನ್ನು ಕಡಿದು ಹಾಕಿ ಬಿಡುತ್ತಿದ್ದೆ.
ವೀರಣ್ಣ, ಧರ್ಮಣ್ಣನ ಎದುರಿಗೆ ನಿನ್ನ ಮಾತೆ?
ವೀರ, ನೀನೀಗ ಒಳಗೆ ನಡೆ. ಮಗ, ಇವನನ್ನು ಒಳಗೆ ಕರೆದುಕೊಂಡು ಹೋಗು.
ಏಕನ್ನ ನೀನು ಇವರ ಮಾತು ಕೇಳಿಕೊಂಡು ನಾನು ಆ ಗೌಡನಿಗೆ ಹೆದರಿ ಹೇಡಿಯಾಗಿ ಬಾಳುವಂತೀಯ. ಈ ಜಗದ ರೈತರು ಆ ಗೌಡನಿಗೆ ಹೆದರಿ ಬಾಳಬೇಕೆ? ಹೇಳಲ್ಲ, ಹೇಳು.
ವೀರ, ನಿನಗೆ ನನ್ನ ಆಜ್ಞೆ ಆಗಿದೆ, ಸುಮ್ಮನೆ ಒಳಗೆ ಹೋಗು.
ಆಯ್ತಣ್ಣ, ನಡೆಯತ್ತಿಗೆ.
ಅಣ್ಣ, ಇವನಾರಣ್ಣ ನಮಗೆ ಬುದ್ಧಿ ಹೇಳಲಿಕ್ಕೆ? ನೀನು ಇವನಿಗೆ ಏಕೆ ಇಷ್ಟೊಂದು ಮಾತನಾಡಲು ಅಧಿಕಾರ ಕೊಟ್ಟಿರುವೆ? ಇವನೇನು ನಮ್ಮ ಸ್ವಂತ ಒಡ ಹುಟ್ಟಿದವನೇ? ಇವನೊಬ್ಬ ಅನಾಥ.
ಶಶಿಧರ, ಇನ್ನೊಮ್ಮೆ ಸಂಭೋಗಿಸಿದರು ವೀರನಿಗೆ ಅನಾಥನೆಂಬ ಶಬ್ದವನ್ನು ನಿನಗೆ ಅವನೊಬ್ಬ ಅನಾಥ ಅಂತ ಹೇಳಿಕೊಟ್ಟವರು ಯಾರು? ನಿನಗೇನು ಗೊತ್ತು ಅವನ ಜೀವನ ಚರಿತ್ರೆ? ಹಾ, ಅದು ನಿಜಾನೇ. ನಿನಗೆ ಇದನ್ನೆಲ್ಲ ಹೇಳಿಕೊಟ್ಟವರು ಎಂ ಎಲ್ ಎ ವೀರನಗೌಡ ಅಲ್ಲವೇ?
ಹೌದು, ನನಗೆ ಆ ಗೌಡನೇ ಹೇಳಿಕೊಟ್ಟಿದ್ದಾನೆ.
ಅವನೊಬ್ಬ ಮನೆ ಮುರುಕ, ನಾಲಾಯಕ. ಅವನ ಮಾತನ್ನು ನಂಬಿ ನಿನ್ನ ಸಂಸಾರ ನಿನ್ನ ಮನೆಯನ್ನು ನೀನೇ ಹಾಳು ಮಾಡಿಕೊಳ್ಳಬೇಡ ಶಶಿಧರ. ಏ, ಆ ಗೌಡ ಮಾಡುವ ಕೆಲಸ ನಿನಗೆ ಏನಾದರೂ ಗೊತ್ತಿದೆಯೇ ಶಶಿಧರ? ನೋಡು, ಈ ಧರ್ಮರಾಜನ ಧರ್ಮದ ನುಡಿಯನ್ನು ನೀನಿಂದು ಪಾಲಿಸಿ ಹೋದರೆ ಒಂದೊಂದು ದಿನ ಇದೇ ಧರ್ಮದ ನುಡಿ ಬೆಂಕಿಯ ಕಿಡಿಯಾಗಿ ನಿನ್ನ ಬಾಳನ್ನೇ ಸುಟ್ಟು ನಾಶ ಮಾಡಿಬಿಡುತ್ತದೆ. ಹುಷಾರ್.
ನೀನು ಕೂಡ ಬೀರನ ಮಾತನ್ನೇ ಆಡಿದರೆ ಅದನ್ನು ಎದುರಿಸಲು ನಾನು ಸದಾ ಸಿದ್ಧನಿದ್ದೇನೆ. ನನಗೆ ಆ ಗರುಡನ ಮಾತೆ ವೇದವಾಕ್ಯ.
ಶಶಿಧರ, ಶಶಿಧರ, ಏ ಶಶಿಧರ!